ಪೊಲೀಸರಿಗೆ ದೊರೆತ ಮಾಹಿತಿ ಮೇರೆಗೆ ಮಾಲೂರು ನಗರದ ಕೋಲಾರ ರಸ್ತೆಯ ವೆಂಕಟಮೋಹನ್ ಬಿಲ್ಡಿಂಗ್ ಹಾಗೂ ನಟರಾಜ್ ಕಟ್ಟಡಗಳ ಮೇಲೆ ದಾಳಿ ನಡೆಸಿ ಪ್ರಕರಣಗಳನ್ನು ದಾಖಲಿಸಿ ಸ್ಥಳದಲ್ಲಿದ್ದ ಇಬ್ಬರು ಮಹಿಳೆಯರನ್ನ ರಕ್ಷಿಸಿದ್ದಾರೆ. ವೇಶ್ಯಾವಾಟಿಕೆ ನಡೆಸುತ್ತಿದ್ದ ಆರೋಪಿಗಳಾದ ವೆಂಕಟ್ ಮೋಹನ್, ದೊಡ್ಡ ಇಗ್ಗಲೂರು ಗ್ರಾಮದ ವೆಂಕಟರಾಯಪ್ಪ, ದೊಡ್ಡ ಸಬ್ಬೇನಹಳ್ಳಿ ಗ್ರಾಮದ ಬೈರೇಗೌಡ, ಮಾಲೂರು ನಗರದ ನಟರಾಜ್, ಕೋಲಾರ ತಾಲೂಕಿನ ಜೋಲಘಟ್ಟ ಗ್ರಾಮದ ಯಶೋದಮ್ಮ, ಬೆಂಗಳೂರಿನ ಬನಶಂಕರಿಯ ಜಮುನಾ, ಟೇಕಲ್ ಗ್ರಾಮದ ಮುನಿರಾಜು, ಮಾಲೂರು ನಗರದ ಕುಂಬಾರಪೇಟೆಯ ಮಾಧವಿ ವಿರುದ್ಧ ನಗರದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಬಂಧಿಸಿ ಆರೋಪಿಗಳಿಂದ 6 ಮೊಬೈಲ್ ಫೋನ್ಗಳು, 25,000 ನಗದು ವಶಪಡಿಸಿಕೊಂಡಿದ್ದಾರೆ. ಈ ಪತ್ತೆ ಕಾರ್ಯಾಚರಣೆಯಲ್ಲಿ ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕನ್ನಿಕಾ ಸುಗ್ರಿವಾಲ್, ಅಪರ ಪೊಲೀಸ್ ಅಧೀಕ್ಷಕರುಗಳಾದ ರವಿಶಂಕರ್, ಜಗದೀಶ್ ರವರ ಮಾರ್ಗದರ್ಶನದಲ್ಲಿ ನಾಗ್ತೆ ಪೊಲೀಸ್ ಉಪಾಧೀಕ್ಷಕರು ರವರ ನೇತೃತ್ವದಲ್ಲಿ ಶ್ರೀರಾಮಪ್ಪ ಬಿ ಗುತ್ತೇರ್, ಪೊಲೀಸ್ ನಿರೀಕ್ಷಕರು ಮಾಲೂರು ಠಾಣೆ, ಸಬ್ ಇನ್ಸ್ಪೆಕ್ಟರ್ ಗೀತಮ್ಮ, ಶಾಂತಮ್ಮ ಇನ್ನಿತರರು ಭಾಗವಹಿಸಿದರು. ಅಧಿಕಾರಿ ಮತ್ತು ಸಿಬ್ಬಂದಿಯವರ ಕಾರ್ಯವನ್ನು ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕನಿಕಾ ಸುಗ್ರಿವಾಲ್ ಶ್ಲಾಘಿಸಿದ್ದಾರೆ. Keshav, ENewsTV, Malur.